Hi, hello friends, welcome to Vishwa RMS. ನಮ್ಮಲ್ಲಿ ಎಲ್ಲ ತರಹದ ಫೋನ್ಗಳು, ಆಲ್ ಬ್ರ್ಯಾಂಡೆಡ್ ಮೊಬೈಲ್ಸ್ಗಳು ಲಭ್ಯವಿರುತ್ತದೆ. ಅದರಲ್ಲಿ EMI option ಕೂಡ ಇರುತ್ತದೆ. ಆಮೇಲೆ ಎಕ್ಸ್ಚೇಂಜ್ ಕೂಡ ನಮ್ಮಲ್ಲಿ ದೊರೆಯುತ್ತದೆ. ಕಂಪ್ಲೀಟ್ ಆಗಿ ಎಲ್ಲ ಮೊಬೈಲ್ಗಳ ಸರ್ವಿಸ್ ಕೂಡ ನಮ್ಮಲ್ಲಿ ದೊರೆಯುತ್ತದೆ. Welcome to Vishwa RMS.
ನಮಸ್ಕಾರ ವೀಕ್ಷಕರೇ, Badavarbarkolu news Kannada local celebrity ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ಪ್ರಶ್ನೆಯನ್ನು ಆವಾಗಲೇ ನಿಮ್ಗೆ ಕೇಳ್ಬೇಕಂತ ಅನ್ಕೊಂಡಿದ್ದೆ ಮೇಡಮ್. ಈಗ ನಿಮಗ ಆ ಒಂದು ಉದ್ಯೋಗಿಯಾಗಿ ನೀವು ಉದ್ಯೋಗ ಮಾಡ್ತಾ ಸಂಬಳ ಬರ್ತದೆ, ನೀವು ಆ ಹಣವನ್ನ ನಿಮ್ಮ ಹವ್ಯಾಸವಾಗಿರುವಂತಹ ಶಾಸನಗಳ ಅಧ್ಯಯನಕ್ಕೆ ನೀವು ಬಳಸ್ಕೊಂತೀರಿ.
ಹೌದು.
ಬಟ್ ನೀವು ಈ ಉದ್ಯೋಗಕ್ಕೆ ಸೇರೋದಕ್ಕಿಂತ ಮುಂಚೆ ಈ ಶಾಸನಗಳ ಸಂಶೋಧನೆಗೆ ನೀವು ಆರ್ಥಿಕವಾಗಿ ಯಾರನ್ನ ಅವಲಂಬಿಸಿದ್ದೀರಿ?
ಆವಾಗ ನಾನು ಲೆಕ್ಚರರ್ ಇದ್ನಲ್ಲ, ಕರ್ನಾಟಕ ಕಾಲೇಜ್ನಲ್ಲಿ ಲೋಕಲ್ ಕ್ಯಾಂಡಿಡೇಟ್ ಅಂತಿದ್ದೆ.
ಹೌದು.
1979ರಿಂದ ನಾನು ಜಾಬ್ ಮಾಡ್ಲಿಕ್ಕೆ ಶುರು ಮಾಡಿದೆ. 79, 80, 81, 82. ಆಗ ನಾನು ಕರ್ನಾಟಕ ಕಾಲೇಜ್ನಲ್ಲಿದ್ದೆ. ಅವಾಗ ಎಷ್ಟು ಬಹಳ ಕಡಿಮೆ ಸಂಬಳ ಇರ್ತಿತ್ತು.
ಹೌದು ಮೇಡಮ್.
ಈಗಿನ ಹಾಗೆ ಈಗ ಲೆಕ್ಚರರ್ಸ್ ಅಂತಂದ್ರೆ 3, 3.5 ಲಕ್ಷ, 4 ಲಕ್ಷದವರೆಗೂ ಹೋಗ್ತದೆ. ಆ ಕಾಲದೊಳಗೆ ನನ್ಗೆ 690 ರೂಪಾಯಿ ಪ್ರತಿ ತಿಂಗಳಿಗೆ ಕನ್ಸಾಲಿಡೇಟೆಡ್ ಸ್ಯಾಲ್ರಿ ಕೊಡ್ತಿದ್ರು ಅಷ್ಟೇ.
ಹೌದು. ಆ ಬರುವಂತ ಸ್ಯಾಲ್ರಿಯಲ್ಲಿ ತಾವು ಅದೇ ಖರ್ಚು ಮಾಡಿ ಅದೆಲ್ಲ ಎಕ್ಸ್ಪೆಂಡಿಚರ್ ಅನ್ನ ಹಾಕಿ ನೀವು ಶಾಸನ ಸಂಶೋಧನೆ ಮಾಡಿ ಪುಸ್ತಕಗಳನ್ನ ಪ್ರಕಟಿಸ್ತಾ ಇದ್ರಿ.
ಹೌದು ಹೌದು ಹೌದು.
ಮೇಡಮ್, ಈಗ ನಮ್ಮಲ್ಲಿ ಹಳ್ಳಿಗಳಲ್ಲಿ ಈಗ ಶಾಸನಗಳು ಇರ್ತವೆ ಮೇಡಮ್.
ಹ್ಞೂ. ಹಾ.
ಆ ಶಾಸನಗಳನ್ನ ನಮ್ಮ ಜನ ಇಲ್ಲ ಅವು ದೇವರು, ಅದು ಒಂದು, ಅದನ್ನ ಯಾರು ಓದಬಾರ್ದು, ಆ ಶಾಸನಗಳನ್ನ ಓದಿದ್ರೆ ಆ ಹುಚ್ಚು ಹಿಡಿತದೆ, ಹಿಂದಕ್ಕೆ ಆ ಶಾಸನಗಳನ್ನ ಓದ್ಲಿಕ್ಕೆ ಪ್ರಯತ್ನ ಮಾಡಿದವರು ರಕ್ತಕಾರಿ ಸತ್ತಿದ್ದಾರೆ, ಎಷ್ಟೋ ಜನರಿಗೆ ಕಣ್ಣು ಹೋಗಿದ್ದಾವೆ ನಮ್ಗೆ ಹೇಳಿದ್ದಾರೆ ಮೇಡಮ್ ಅದನ್ನ.
ಹ್ಮ್ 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 ಹ್ಮ್. ಹೌದು ಹೌದು ಹೌದು.
ಈಗ ಆಂಜನೇಯನ ಗುಡಿ ಮುಂದೆ, ದೇವಮ್ಮನ ಗುಡಿ ಮುಂದೆ ಇರುವಂತಹ ಶಾಸನಗಳನ್ನ ನಾವು ದಿಟ್ಟಿಸಿ ನೋಡ್ತಾ ನಿಂತ್ರೇನೆ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಬೈತಿದ್ರು, ಅದನ್ನ ಹಂಗ್ ನೋಡ್ಬಾರ್ದು, ಅದನ್ನ ಓದಕ್ ಹೋಗ್ಬಾರ್ದು, ಹಿಂದೆ ಅದನ್ನ ಓದಿದವರು ಕಣ್ಣು ಹೋಗಿದ್ದಾವೆ, ಓದಿದವರಿಗೆ ರಕ್ತ ಕಾರ್ಯ ಸತ್ತಿದ್ದಾರೆ, ಓದಿದವರಿಗೆ ಹುಚ್ಚಿಡ್ದಿದೆ ಅಂತ.
ನೀವು ಕೇಳಿದ ಎಲ್ಲವೂ ನನಗ್ ಗೊತ್ತಿರೋ ವಿಷಯ. ಹ್ಮ್. ಬೈತಿದ್ರು.
ಈ ರೀತಿ ಮನಸ್ಥಿತಿ ಇರುವಂತ ಜನರ ಮಧ್ಯೆ ನೀವು ಶಾಸನ ಸಂಶೋಧನೆಗೆ ಹೋದಾಗ ನಿಮಗೆ ಎದುರಾಗಿರುವಂತಹ ಸವಾಲುಗಳೇನು?
ನಿಜ. ಆ ಹ್ಮ್. ಬಹಳಷ್ಟು ಕಡೆ ನೀವು ಹೇಳಿರ್ತಕ್ಕಂಥ ಈ ಎಲ್ಲ ವಿಷಯಗಳನ್ನು ನಾನು ಕೂಡ ಕೇಳಿದ್ದೀನಿ. ಅಷ್ಟಲ್ಲದೇನೆ ಕೆಲವು ಬಾರಿ ನಮ್ ಭಾಗದೊಳಗೆ, ಅದು ಹೈದರಾಬಾದ್ ಕರ್ನಾಟಕ ಅಂತ ನಾವೇನ್ ಕರಿತೀವಿ ಇವತ್ತು, ಈ ಭಾಗದ ಜನರಿಗಂತೂ ಅಜ್ಞಾನ ಹೆಚ್ಚಿದೆ.
ಹೌದು ಮ್ಯಾಮ್.
ಶಾಸನಗಳ ಬಗ್ಗೆ ಕೇಳಿದ ತಕ್ಷಣ ಅವರು ಹಿಂಗ ಅಕ್ಷರ ಬರ್ದದ್ದು ಎಲ್ಲರ ಕಲ್ಲದ ಏನ್ರಿ ಅಂದ್ಕೊಳ್ಳಿ ಅಂತ ತಗೊಂಡ್ ಏನ್ ಮಾಡ್ತೀರಿ ಅಂತ ಕೇಳೋರು. ಏ ಗೊತ್ತಿಲ್ಲೇನಪ್ಪ, ಗಂಟ್ ಇರ್ತದ, ಗಂಟು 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 ಕಿತ್ಕೊಳಕ್ ಬರ್ತಾರ ಅನ್ನುವರು.
ಹೌದು.
ಆಮೇಲೆ ಇಷ್ಟ್ ದಿವ್ಸ ಬರೇ ಗಂಡು ಮಕ್ಳು ಬರ್ತಿದ್ರಪ್ಪ, ಈಗ ಹೆಣ್ಮಕ್ಳು ಬರಾಕತ್ತಾರ ನೋಡ್ ಗಂಟು ಕಿತ್ತಾಕ ಅಂತ ನನಗ್ ಅಂದದ್ದು ಇದೆ.
ಹೌದು.
ನಮ್ ಪಕ್ಕದ ಹಳ್ಳಿಯವರೇ ಶಾಸನ ಮುಟ್ಲಿಕ್ ಕೊಡ್ತಿರ್ಲಿಲ್ಲ ನನಗೆ.
ಹ್ಮ್.
ಅಂದ್ರೆ ಅದು ಮುಟ್ಟಬಾರ್ದು, ಅದ್ರೊಳಗ್ ಗಂಟಿರ್ತದೆ, ಮತ್ತೇನಾದ್ರು ಕಿತ್ಕೊಂಡು ಹೋಗ್ಬಿಟ್ರೆ ಹೆಂಗ, ಹಗ್ಲೊತ್ ಬರ್ತಾರ ನೋಡ್ತಾರ, ರಾತ್ರಿ ಬಂದ್ ಕಿತ್ಕೊಂಡು ಹೋಗ್ತಾರ ಅಂತ ಅನ್ನುವಂಥದ್ದೊಂದು ಕಲ್ಪನೆ ಅವ್ರ ತಲೆಯೊಳಗಿರ್ತಿತ್ತು. ಆಮೇಲೆ ತಾವು ಹೇಳಿದ ಹಾಗೆ ಶುರುವಿಗೆ ನಮ್ಮ ಊರಿನ ಪಡ್ದೈನವ್ರು ಅಂತೀವಿ ನಾವು, ಪಡ್ದೈ ಮುತ್ಯ ಅಂತ ಕರಿತೀವಿ. ಆ ಪಡ್ದೈ ಮುತ್ಯ ಅವ್ರು ಹೇಳ್ತಿದ್ರು, ಏ ಅದನ್ನ ನಿಂತ್ಕೊಂಡು ಯಾಕೆ ನೋಡಕ್ ನಿಂತಿದಿ ನೀನು, ರಕ್ತ ಕಾರ್ಸಾಯ್ತಿದಿ, ನೋಡ್ಬೇಡ, ಹುಚ್ಚಿಡ್ತು ಹುಚ್ಚಿಡ್ತು ಅಂತಿದ್ರು ಅವ್ರು.
ಹ್ಮ್.
ನಿಜ, ನಾವ್ ಹುಚ್ಚ ಹಿಡ್ದದ್ದಂತೂ ಖರೇನೆ ಅದ, ಅದ್ರೊಳಗೇನ್ ಎರಡು ಮಾತಿಲ್ಲ. ಯಾಕಂದ್ರೆ ಶಾಸನದ ಹುಚ್ಚು ಯಾಕೆ ಹಿಡೀತು ಅಂತಂದ್ರೆ ಇತಿಹಾಸವನ್ನ ನೋಡ್ಬೇಕು, ಕೇಳಬೇಕು, ಓದಬೇಕು ಮತ್ತು ನಮ್ಮ ಭಾಗದ ಇತಿಹಾಸವನ್ನ ಕಟ್ಟಿಕೊಡ್ಬೇಕು ಅಂತ.
ಶಾಸನದ ಹುಚ್ಚು. ಹುಚ್ಚು. ಹಾ.
ಈಗ ದಕ್ಷಿಣ ಕರ್ನಾಟಕದ ಶಾಸನಗಳನ್ನೆಲ್ಲ ಓದಿದ್ರು, ಇತಿಹಾಸನ ಅಗದಿ ಪರ್ಫೆಕ್ಟ್ ಆಗಿ ಅವ್ರು ಕಟ್ಕೊಟ್ರು. ಆದ್ರೆ ಉತ್ತರ ಕರ್ನಾಟಕದ ಶಾಸನಗಳನ್ನ ಓದ್ಲಿಲ್ಲ. ಇದುವರೆಗೂ ನಮ್ಮ ಇತಿಹಾಸ ಇನ್ನೂ ಖಚಿತವಾಗಿ ಬರೀಲಿಕ್ಕೆ ನಮ್ಮಿಂದ ಆಗಿಲ್ಲ. ಅದಕ್ಕೆ ಕಾರಣ ಅಂತಂದ್ರೆ ಇಲ್ಲಿ ಪರಿವೀಕ್ಷಣೆ ಆಗ್ಲಿಲ್ಲ.
ಹ್ಮ್.
ಈಗ ಎಷ್ಟರ ಮಟ್ಟಿಗೆ ನಮ್ಮಲ್ಲಿ ಜನರಿಗೆ ಅಜ್ಞಾನ ಇದೆ ಅಂತಂದ್ರೆ, ಒಂದು ಘಟನೆ ನಿಮ್ಗೆ ಹೇಳ್ಬಿಡ್ತೇನೆ. ಕೃಷ್ಣ ಮತ್ತು ಭೀಮಾ ಈ ಎರಡೂ ನದಿಗಳು ಸಂಗಮ ಆಗ್ತಕ್ಕಂತ ಒಂದು ಊರಿದೆ, ಶಹಾಪುರ ತಾಲೂಕಿನ ಡೆಡ್ ಎಂಡ್ ಸಂಗಮ ಅಂತಾರೆ ಅದಕ್ಕೆ, ಸಂಗಮ ಅಂತಾರೆ.
ಸಂಗಮ. ಸಂಗಮ ಮೇಡಮ್.
ಕೃಷ್ಣ ಮತ್ತು ಭೀಮಾ ಎರಡು ಸೇರ್ತವೆ.
ಭೀಮಾ ನದಿ ಸಂಗಮ ಆಗುತ್ತೆ ಮೇಡಮ್. ಹೌದು.
ಆ ಸಂಗಮದ ದೇವಸ್ಥಾನದೊಳಗೆ ಸುಮಾರು ಒಂದು 40 ವರ್ಷ ಹಿಂದೆ ಒಬ್ರು ಹೇಳಿದ್ರು, ಆ ಸಂಗಮದ ದೇವಸ್ಥಾನದೊಳಗೆ ಒಂದು ಶಾಸನ ಅದ ಅಂತ. ಹಂಗಾರ ಅದನ್ನ ಓದ್ಬೇಕು ನಾನು ಅಂತ ಅನ್ಕೊಂಡೆ.
ಹಾ.
ಕೇಳ್ದೆ, ಅವ್ರೇನಂದ್ರು, ಅವರು PWD department ನೊಳಗೆ ಕೆಲಸ ಮಾಡ್ತಿದ್ರು, ಅವ್ರು ಕ್ಲರ್ಕ್ ಇದ್ರು. ಇಲ್ಲ, ನಮ್ಮ ಇಂಜಿನಿಯರ್ ಸಾಹೇಬ್ರನ್ನ ಕೇಳ್ತೀನಿ, ಮತ್ತ ಅವ್ರು ಯಾವಾಗಾದ್ರೂ ಆ ಕಡೆ ಜೀಪ್ ತಗೊಂಡ್ ಹೋಗ್ತಿದ್ರು ಅಂತಂದ್ರೆ ಹೋಗೋಣ ಅಂತ ಅಂದ್ರು. ಆಯ್ತು ಅಂತ ಹೇಳಿ ಹೋಗಿ ಅವ್ರನ್ನ ಭೇಟಿಯಾಗಿ ಎಲ್ಲ ಕೇಳಿದ್ವಿ. ರಸ್ತೆನೇ ಇಲ್ರಿ, ಸುಮಾರು ಒಂದು 20 ಕಿಲೋಮೀಟರ್ ರಸ್ತೆ ಇಲ್ಲ, ಹೆಂಗ್ ಹೋಗೋದು ಅಂತಂದ್ರು. ಅದ್ ಏನಂದ್ರು ಒಟ್ಟಲ್ಲಿ ಅದ ಅಂತ, ಮತ್ತೆ ಚಕ್ಕಡಿ ಒಳಗಂತೂ ನನಗ್ ಹೋಗಕ್ ಆಗುದಿಲ್ಲ, ಹೆಂಗಾರ ಮಾಡಿ ನನ್ ಕರ್ಕೊಂಡ್ ಹೋಗ್ರಿ ಅಂತ ಅವ್ರಿಗೆ ದುಂಬಾಲ್ ಬಿದ್ದೆ.
ಹಾ.
ಕೊಡೆಗೆ ಅವ್ರ ಏನ್ ಮಾಡಿದ್ರು, ಒಂದ್ ಜೀಪ್ ತಮ್ಮದು, ಇನ್ನೊಂದು ಎಸ್ಕಾರ್ಟ್ ಜೀಪ್ ಅಂತ ಹೇಳಿ ಇನ್ನೊಂದ್ ಜೀಪ್, ಯಾಕಂದ್ರೆ ಅದೇನ್ರ ಪಂಕ್ಚರ್ ಆದ್ರ ಮಾಡಿದ್ರ ಮತ್ತೊಂದಾದ್ರ ಬೇಕಲ್ಲ, ಸಬ್ಸ್ಟಿಟ್ಯೂಟ್ ಇರ್ಲಿ ಅಂತ ಹೇಳಿ ಎರಡೂ ಜೀಪ್ನೊಳಗ ಈ ಗುಂಡುಗಳ ನಡುವನ ಹಾಯ್ದು ಕರ್ಕೊಂಡ್ ಹೋದ್ರು.
ಸಬ್ಸ್ಟಿಟ್ಯೂಟ್ ಇರ್ಲಿ ಅಂತ.
ರಸ್ತೆನೇ ಇರ್ಲಿಲ್ಲ ಆಗ. ಅವ್ರು ಸರ್ವೇನು ಮಾಡ್ಬೇಕಾಗಿತ್ತು ಅವ್ರಿಗೆ, ಎಲ್ಲಿಂದ ವಡಗೇರಾದಿಂದ ಇದಕ್ಕೆ ಸಂಗಮಕ್ಕೆ ಅಲ್ಲಿ ಕರ್ಕೊಂಡ್ ಹೋದ್ರು.
ಹಾ ಮೇಡಮ್. ಸಂಗಮದವರು.
ಹೋಗಿ ನೋಡಿದ್ವಿ, ನನಗ್ ಬಹಳ ಖುಷಿ ಆಯ್ತು. ಸುಮಾರು 6 ಅಡಿ ಎತ್ತರದ ಒಂದು ದೊಡ್ಡ ಶಾಸನ, ಕಲ್ಯಾಣ ಚಾಲುಕ್ಯ ಜಗದೇಕ ಮಲ್ಲನ ಕಾಲದ ಶಾಸನ ಅದು, 1140ರ ಸುಮಾರಿಂದು.
ಹಾ.
ಚಲೋ ಅದ, ಭಾಳ ಚಲೋ ಅದ್ರಿ, ಇದನ್ನ ಎಸ್ಟಾಂಪೇಜ್ ಹೊಡಿತೇನ್ರಿ ಅಂತಂದೆ. ಆಯ್ತು ಹೊಡೀರಿ ಅಂದ್ರು. ಆ ಪೇಪರ್ ತಗೊಂಡೆ, ಹಚ್ಚಿದೆ, ಹೊಡೆದೆ. ನಾ ಒಬ್ಬಾಕಿನೇ ಅಲ್ರಿ ಆಗ, ನಾನೇ ಹಚ್ಚಬೇಕು, ನಾನೇ ಹೊಡಿಬೇಕು, ನಾನೇ ತಕ್ಕೋಬೇಕು, ಮತ್ತೆ ಒಣಗಿಸ್ಕೋಬೇಕು, ಇಂಥದೆಲ್ಲ ಮಾಡ್ತಾ ಇದ್ದೆ.
ಹಾ ರೀ.
ಅಷ್ಟ್ರೊಳಗೆ ಮಳೆ ಶುರು ಆಗ್ಬಿಡ್ತು. ಅವ್ರೇನಂದ್ರು, ಇನ್ ಇಲ್ಲ ನಾವ್ ನಿಂದ್ರು ಹಂಗಿಲ್ರಿ, ಇಲ್ಲ ನಾವ್ ಊರ ಮುಟ್ಟುದಿಲ್ಲ ವಾಪಸ್ಸು, ಈ ಮಳಿ ಆಯ್ತು ಅಂತಂದ್ರೆ ರಸ್ತೆ ಇಲ್ಲ ಏನಿಲ್ಲ, ಹೋಗಕ್ ಆಗುದಿಲ್ಲ ಅಂತಂದ್ರು. ಆಯ್ತ್ರಿ ಅಂತಂದೆ, ವಾಪಸ್ ಬಂದ್ವಿ. ಆಮೇಲೆ ಒಳಗೊಂದ್ ಶಾಸನ ಇದ್ದದ್ ನನ್ಗೆ ಗೊತ್ತಿತ್ತು. ಅದನ್ನ ಇನ್ನೊಂದ್ ನೆಕ್ಸ್ಟ್ ಟೈಮ್ ಮತ್ತೊಮ್ಮೆ ಹೋಗೋಣ, ಹೋಗಿ ತಕೊಂಡ್ ಬರೋಣ ಅಂತ ಅನ್ಕೊಂಡೆ. ಎರಡನೇ ಸಾರಿ ಒಂದಷ್ಟು ಜನ ಹುಡುಗರ್ನ ಕರ್ಕೊಂಡ್ ಹೋದೆ ನಾನು.
ಹಾ ಮೇಡಮ್.
ಈ ಗೋಗಿ ಊರಿದೆಯಲ್ಲ, ಆ ಊರ್ನಲ್ಲಿ ಇರ್ತಕ್ಕಂಥ ಒಂದಷ್ಟು ನೇಕಾರ ಹುಡುಗರು, ಒಂದ್ 4-5 ಹುಡುಗರು ಇದ್ವು ಸ್ಟೂಡೆಂಟ್ಸ್, ಅವರೆಲ್ಲಾರನ್ನ ಕರ್ಕೊಂಡು ಅಲ್ಲಿಗೆ ಹೋದ್ವಿ. ಕಾರ್ನೊಳಗ ಹೋದ್ವಿ. ಹೋಗಿ ಇಲ್ಲಿ ನೋಡುದ್ರೊಳಗನೆ ಅದು ಮೇಲೆ ಹಿಂಗ ತೊಲೆ, ಅಡ್ಡ ತೊಲೆ ಇತ್ತು, ಅದ್ರ ಕೆಳಗ ಬಾಗಿಲಿಗೆ ಹಿಂಗ ಅಡ್ಡ ಹಚ್ಚಿದ್ದಿತ್ತು ಶಾಸನ.
ಹ್ಮ್ ಮೇಡಮ್.
ಮುಂದಿನ ಭಾಗ ಕಾಣಿಸ್ತಿತ್ತು, ಹಿಂದಿನ ಭಾಗದಾಗ ನಾ ಹಿಂಗ್ ಕೈ ಹಾಕಿ ಹೋಗೋದೇ, ಅಲ್ಲಿ ಚೇಳುಗಳು ಇರ್ತಾವ್ರಿ, ಕೈ ಹಾಕ್ಬೇಡ್ರಿ ಕಟ್ಟಿಗೆಲೆ ತೆಗೀರಿ ಅಂದ್ರು ಹುಡುಗರು.
ಹ್ಮ್.
ಕಟ್ಟಿಗೆಲೆ ನೋಡಿದ್ರೊಳಗ ಅಲ್ಲೂ ಅಕ್ಷರಗಳು ಇದ್ದಿದ್ ಕಾಣಿಸ್ತು. ಈಗ ಅದನ್ನ ತಕ್ಕೊಳ್ಬೇಕು ನಾವು.
ಹೌದು.
ಅದನ್ನ ತೆಗಿಲಿಕ್ ಹೋದ್ರ ಮೇಲೆ ತೊಲಿ ಬೀಳ್ತದ, ತೊಲಿ ಬಿದ್ರ ಗುಡಿ ಬೀಳ್ತದ.
ಹೌದು.
ಹೆಂಗ್ ಮಾಡೋದು ಯೋಚನೆ ಮಾಡಿ ನಾ ಏನಂದೆ, ಒಂದ್ ಕೆಲ್ಸ ಮಾಡೋಣ, ಇದ್ರ ಹೈಟ್ ಎಷ್ಟದ ಅಷ್ಟ್ರದ್ದು ಕಲ್ಲು ಹುಡ್ಕೊಂಬರೋಣ ಹೊರಗಿಂದ ಒಂದ್ ಕಲ್ಲು ಅಂತ ಹೇಳಿ ಹೋಗಿ ಅಳತಿ ಮಾಡ್ಕೊಂಡ ಕಟ್ಟಿಗೆಲಿನ ಅಳತಿ ಮಾಡ್ಕೊಂಡು ಹೋಗಿ ನೋಡೋದ್ರೊಳಗ ಹೊರಗೊಂದು ಕಂಬನೇ ಇತ್ತು, ದೇವಸ್ಥಾನದ ಕಂಬನೇ ಬಿದ್ದಿತ್ತು.
ಹಾ ಮೇಡಮ್.
ನಾ ಅದು ಇದಕ್ ಹೊಂತದ ಅಂತ ಗೊತ್ತಾಯ್ತು. ಕಡೆಗೆ ಆ ಹುಡುಗರು ನೀನ್ ಕಳ್ಸಿದೆ. ಊರ್ ಬಿಟ್ಟು ಅಲ್ಲಿ ಒಂದ್ 3 ಕಿಲೋಮೀಟರ್ ಮೇಲೆ ಹಳ್ಳಿ ರೀ, ನಡುವು ಸುತ್ತಮುತ್ತ ಯಾವ ಹಳ್ಳಿಗಳೇ ಇಲ್ಲ ಆ ಸಂಗಮಕ್ಕ. ಆ ಹುಡುಗರನ್ನ ಕಳಿಸಿದ ಕೂಡ್ಲೇನೆ ಅವ್ರು ಕರ್ಕೊಂಡ್ ಹೋಗಿ ಅಲ್ಲಿ ಹೋಗಿ ನಾ ಏನ್ ಹೇಳಿದ್ದೆ, 2 ಈಸ್ ಕಟ್ಟಿಗೆ ತಗೊಂಬರ್ರಿ ಹಿಂಗ್ ಹಚ್ಚಲಿಕ್ಕೆ, ಹಾರಿ ತಗೊಂಡ್ ಬರ್ರಿ ನೋಡೋಣ ಅಂತಂದಿದ್ದೆ. ಅವ್ರು ತಗೊಂಡ್ ಬಂದ್ರು. 2 ಈಸ್ ಕಟ್ಟಿಗೆ ಹಚ್ಚಿದ್ವಿ ಆ ತೊಲಿಗೆ. ಆಮೇಲೆ ಹಾರಿ ತಗೊಂಡ್ ನಿಧಾನಕ್ಕೆ ಇದನ್ನ ತೆಗಿಯಕ್ ಶುರು ಮಾಡಿದ್ವಿ. ಬಿದ್ರ ಬೀಳ್ತದ, ಹುಷಾರಾಗಿ ತೆಗೀರಿ ಅಂದೆ ನಾನು. ಆಮೇಲೆ ಇನ್ನೊಂದ್ 2 ಹುಡುಗರು ಹೋಗಿ ಆ ಕಂಬನ ಎಳ್ಕೊಂಡ್ ಬಂದ್ವು, ಕಲ್ಲಿನ ಕಂಬನ. ಅದನ್ನ ಬಾಜು ಇಟ್ಕೊಂಡ್ವಿ. ಅಂದ್ರೆ ಈಸ್ ಕಟ್ಟಿಗೆಗೆ ಕರೆಕ್ಟ್ ಆಗಿ ಈ ಕಂಬ ಜೋಡಿಸ್ಬೇಕು, ಆ ಕಲ್ ತಕೋಬೇಕು.
ಹಾ.
ಆ ರೀತಿ ಯೋಚನೆ ಮಾಡಿ ಅದನ್ನ ತೆಗೆದ್ವಿ. ತೆಗೆದ ಮೇಲೆ ಕೆಸರು ಮಾಡಿ ಅದನ್ನ ಮೆತ್ತಿದ್ವಿ ಮತ್ತ ಆ ಕಂಬಕ್ಕ. ಇಷ್ಟೆಲ್ಲ ಆಗೋದ್ರೊಳಗ ಊರೊಳಗ ಕಳ್ಸಿದ್ವಲ್ರಿ, ಹಾರಿ ಈಸ್ ಕಟ್ಟಿಗೆ ಅವೆಲ್ಲ ಒಯ್ದು ಕೊಟ್ಟು ಬರ್ರಿ ಅಂತ ಹೇಳಿ. ಅವ್ರು ಊರವ್ರು ಹಿಡ್ಕೊಂಡ್ ಕುಂತ್ ಬಿಟ್ರು. ನೀವೇನ್ ಮಾಡಿದಲ್ಲಿ ಹೋಗಿ ಗುಡಿಯೊಳಗ್ ಹೋಗಿ ನೀವೇನ್ ಗಂಟು ಗಂಟು ಕಿತ್ತೀರ ಹಂಗ, ಹಾರಿ ಯಾಕೆ ಒಯ್ದಿದ್ರಿ, ಈಸ್ ಕಟ್ಟಿಗೆ ಯಾಕೆ ಒಯ್ದಿದ್ರಿ, ಏನು ನಮ್ಗೇನೂ ಗೊತ್ತಿಲ್ರಿ. ಆ ಹುಡುಗರನ್ನ ಕಂಬಕ್ ಕಟ್ಟಿದ್ರು ಊರಾಗ. ಆ ಡ್ರೈವರ್ ಒಬ್ಬನೇ ಓಡ್ಕೊಂತ ಬಂದ, ಬಂದು ಮೇಡಮ್ ಅವ್ರು ಅಲ್ಲಿ ಕಟ್ಟಿ ಹಾಕ್ಬಿಟ್ಟಾರ್ರಿ, ಅವ್ರನ್ನ ಹೆಂಗ್ ಮಾಡ್ಕೊಂಡ್ರಿ. ಆಯ್ತಪ್ಪ ನಡಿ ಹೋಗೋಣ ಅಂತ ಹೋದ್ವಿ. ಹೋದ ಕೂಡ್ಲೇನೆ ಕೊಡ್ಲಿ ಬಡಿಗಿ ಎಲ್ಲ ತಗೊಂಡ್ ನಿಂತ್ ಬಿಟ್ಟಾರ ಊರ್ ಮಂದಿ, ಸುಮಾರು ಒಂದು 100 ಮಂದಿ. ಈ ಹುಡುಗರು ಇದ್ರ ತಗೊಂತ ಕುಂತ್ ಬಿಟ್ಟಾವು, ಒಂದ್ ಕಟ್ಟಿ ಹಾಕ್ಬಿಟ್ಟಿದ್ರು. ಕಡೆಗೆ ನಾ ಹೇಳ್ದೆ, ನೋಡ್ರಪ್ಪ ಹಿಂಗ್ ನಾ ಶಾಸನಕ್ಕಾಗಿ ಬಂದಿದ್ದೆ, ಇತಿಹಾಸ ಸಲುವಾಗಿ ಬಂದೇನೆ, ನೀವೇನಿದ್ರು ಗಂಟು ಗಿಂಟು ಅನ್ನೋದು ಇದ್ರೊಳಗೆ ಏನು ಇರುದಿಲ್ಲ. ಏ ನೀವ್ ಹಿಂಗಿಂತ ಹೇಳೋರು ಬಾಳ್ ಮಂದಿ ನೋಡಿ ಬಿಡ್ರಿ, ನಾವು ನೀವ್ ಅದಕ್ಕೆ ಬಂದಿರ್ತೀರಿ, ಈಗ ಹಗ್ಲೊತ್ ಮಾಡಿರಿ ರಾತ್ರಿ ಬಂದ್ ಕಿತ್ಕೊಂಡ್ ಹೋಗ್ತೀರಿ ಅಂತ ಶುರು ಮಾಡಿದ್ರು. ಕೊನೆಗೆ ನಿಮ್ಮಲ್ಲಿ ಪ್ರೈಮರಿ ಸ್ಕೂಲ್ ಅದಂದು ಅದಾರಿ, ಟೀಚರ್ಗಳನ್ನ ಕರೀರಿ ಅಂದೆ. ಒಂದ್ 4 ಜನ ಟೀಚರ್ನ ಕರ್ಕೊಂಡ್ ಬಂದ್ರು. ಬಂದ್ ನಂತರ ಅವ್ರಿಗೆ ಒಂದ್ ತಾಸು ನಾ ಪಾಠ ಮಾಡ್ಬೇಕಾಯ್ತ್ರಿ. ಶಾಸನ ಅಂದ್ರೆ ಏನು, ಶಾಸನದೊಳಗೆ ಏನ್ ಇರ್ತದ, ಏನು ಬರ್ದಿರ್ತಾರ, ನಿಮ್ಮೂರ್ ಶಾಸನದೊಳಗೆ ಏನದ ಎಲ್ಲಾ ಹೇಳಿದ್ರು. ಏ ನಾವೇ ನಂಬುದಿಲ್ ಬಿಡ್ರಿ ಅಂದ್ರು ಶಿಕ್ಷಕರು ಸಹಿತ.
ಶಿಕ್ಷಕರೇ ಮೇಡಮ್? ಹಾ ಮೇಡಮ್.
ಕಡೆಗೆ ನಾ ಹೇಳ್ದೆ, ಇಲ್ಲ ಈ ಸಮೀಪ ಪೊಲೀಸ್ ಸ್ಟೇಷನ್ ಯಾವ್ದು ಅಲ್ಲಿ ಕರ್ಕೊಂಡ್ ಹೋಗ್ರಿ, ಅಲ್ಲಿ ನಾ ಹೇಳ್ತೀನಿ, ನೀವು ಕನ್ವಿನ್ಸ್ ಆದ್ರ ಸರಿ ಅಂತ. ಅಡ್ರೆಸ್ ಕೊಟ್ರೆ ಅಡ್ರೆಸ್ ತಗೊಳಕ್ ತಯಾರಿಲ್ಲ, ನನ್ ಕಾರ್ಡ್ ಕೊಟ್ರೆ ಕಾರ್ಡ್ ಕೊಡ್ಲಿಕ್ ತಗೊಳ್ಲಿಕ್ ತಯಾರಿಲ್ಲ ಅವ್ರು. ಕೊನೆಗೆ ನೀವು ಬರ್ರಿ ನಮ್ ಜೊತೆಗೆ ಅಂತ ಹೇಳ್ದೆ ನಾನು. ಅದೊಂದೇ ಹಾದಿಗೆ ಇರೋದು. ಕಾರ್ ನೋಡ್ಬೇಕಾದ್ರೆ ಇಬ್ರು ಹುಡುಗರು ನಾವ್ ಇಲ್ಲೇ ಕುಂದ್ರಿಸ್ತೀವಿ, ಉಳ್ದವ್ರೊಂದಿಬ್ರು ಬರ್ರಿ ಪೊಲೀಸ್ ಸ್ಟೇಷನ್ ಹೋಗೋಣ, ವಡಗೇರ ಪೊಲೀಸ್ ಸ್ಟೇಷನ್ಗೆ. ಅಲ್ಲಿ ಹೋಗಿ ಪೊಲೀಸರ ಮುಂದೆ ನಾ ಹೇಳ್ತೀನಿ ಹಿಂಗ ಹಿಂಗ ಆಗ್ಯದ ಹಿಂಗಾಗ್ಯದ ಅಂತ ಹೇಳಿ, ಅವ್ ನಿಮ್ ಕನ್ವಿನ್ಸ್ ಆದ್ರ ಸರಿ, ಇಲ್ಲ ಅಂದ್ರೆ ಇಲ್ಲ ಅಂತ. ಕಡೆಗೆ ಅವ್ರು ಒಪ್ಕೊಂಡ್ರು. ಮತ್ತ ಅವ್ರಿಗೆ ಅಡ್ರೆಸ್ ಬರ್ದ್ ಕೊಟ್ಟು ನನ್ ಕಾರ್ಡ್ ಕೊಟ್ಟು ಎಲ್ಲಾ ಹೇಳಿ ಬಂದ ನಂತರ ಅವ್ರು ಊರಿಗೆ ಬಂದ ಮೇಲೆ ಅವ್ರಿಗೆ ಟೆಕ್ಸ್ಟ್ ಕಳಿಸ್ಕೊಟ್ಟೆ ನಾನು, ಆ ಶಾಸನದೊಳಗೆ ಏನದ ಅಂತ.
ಹಾ.
ಅಂದ್ರ ಇಂಥ ಬಹಳ ಕೆಟ್ಟ ಪರಿಸ್ಥಿತಿಯೊಳಗು ನಾವು ಸಿಕ್ಕಾಕೊಳ್ತೀವಿ. ಒಂದ್ ವೇಳೆ ಅವತ್ ನನಗೆ ಹೇಳಿದ್ದಕ್ಕೆ ಅವ್ರು ಕನ್ವಿನ್ಸ್ ಆಗ್ಲಿಲ್ಲ ಅಂದ್ರ ನಮ್ ಹುಡುಗರಿಗೂ ನಮ್ಮನ್ನು ಹೊಡೆದಿದ್ರೆ ಏನು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹೌದು. ಬಹಳಷ್ಟು ಅಪಾಯಗಳನ್ನ ಎದುರಿಸಿದ್ರಿ ಮೇಡಮ್ ಈ ಶಾಸನಗಳನ್ನ.
ಎದುರಿಸಿದೆ. ಒಂದ್ ಕಡೆ ಹೋದಾಗ ಒಬ್ಬ ಕುಡ್ಕ ಬಂದು ನನ್ ಟೈರ್ ಅದು ಇದಿತ್ತಲ್ಲ, ಇದ ಏರ್ ತೆಗೆದ್ಬಿಟ್ಟ ಕಾರಿಂದ. ಅಲ್ಲಿಂದ ಅದನ್ನ ಎಲ್ಲಿಂದ ಹಾಕ್ಸ್ಕೊಂಡ್ ಬರೋಣ ನಾವು? ಸುತ್ತಮುತ್ತ ಹಳ್ಳಿ ಎಲ್ಲಿ ಪಂಕ್ಚರ್ ತಿದ್ದವ್ರಿಲ್ಲ.
ಇಲ್ಲ.
ಹೆಂಗ್ ಮಾಡ್ಬೇಕ್ರಿ ಪರಿಸ್ಥಿತಿ. ಕಡೆಗೆ ಆ ಡ್ರೈವರ್ ಕಳ್ಸಿ ಅದ್ ಯಾವ್ದೋ ಚಕಡೆ ಹಾಕೊಂಡ್ ಹೋಗಿ ಹುಣಸಿಗೆ ಹೋಗಿ ಹುಣಸಿಗೆಯಿಂದ ರಿಪೇರಿ ಮಾಡ್ಕೊಂಡ್ ಬಂದು ರಾತ್ರಿ 7:30 8ರ ತನ ಆ ಊರೊಳಗೆ ಇರ್ಬೇಕಾಯ್ತ್ರಿ ನಾವು. ಅಗತೀರ್ಥ ಅಂತ ಒಂದು ಊರು.
ಹಾ ಮೇಡಮ್.
ಅದು ಹುಣಸಿಗೆ ಹತ್ರ
ಇಂಥ ಸಾಕಷ್ಟು ಅನುಭವಗಳು, ಕಹಿ ಅನುಭವಗಳು ಆಗಿದಾವೆ ಮೇಡಮ್ ನಿಮ್ಗೆ.
ಸಾಕಷ್ಟಾಗಿದೆ ರೀ.
ಅಂದ್ರೆ ಇಷ್ಟೆಲ್ಲಾ ಕಹಿ ಅನುಭವಗಳು ಆದ್ರೂ ಸಹಿತ ಇವತ್ತಿಗೂ ಕೂಡ ಶಾಸನಗಳನ್ನ ಸಂಶೋಧನೆ ಮಾಡುವಂತ ಅಭಿರುಚಿ ನಿಂತಿಲ್ಲ.
ನಿಂತಿಲ್ಲ, ನಿಲ್ಲುವುದೂ ಇಲ್ಲ.
ಅಷ್ಟೊಂದು ನೀವು ಅದ್ರ ಬಗ್ಗೆ ಹಚ್ಕೊಂಡಿದ್ದೀರಿ. ಆ ಒಂದು ಪ್ರೀತಿ ಇದ್ದಾಗಲೇ ಅದನ್ನ ಎಂತ ಅಡೆತಡೆಗಳು ಬಂದ್ರು ಸಹಿತ ಅದನ್ನ ಎದುರಿಸಿ ಮಾಡ್ತಾರ ಅನ್ನೋದಕ್ಕೆ ಅದಕ್ಕೆ ನೀವೇ ಸಾಕ್ಷಿ ಮೇಡಮ್.
ಹೌದು.
ಇನ್ನೊಂದು ಪ್ರಶ್ನೆ ಮೇಡಮ್ ತಮಗೆ.
ಹೇಳಿ.
ಈಗ ನಮ್ಮ ಭಾಗದ ಶಾಸನಗಳಲ್ಲಿ ಈಗ ನಾನು ಕೇಳಿದ ಪ್ರಕಾರ ಅಶೋಕನ ಶಾಸನ, ಮಸ್ಕಿ ಶಾಸನ ಆಯ್ತು, ಮತ್ತೆ ನಮ್ಮ ಸನ್ನತಿ ಶಾಸನ, ಈಗ ಹಳೆಯ ಶಾಸನಗಳು, ಈಗ ನಮ್ಮ ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ. ಈ ಹಲ್ಮಿಡಿ ಶಾಸನ ಮತ್ತೆ ಈ ಅಶೋಕನ ಶಾಸನ, ಆ ಎರಡಕ್ಕಿರುವಂತ ಒಂದು ವ್ಯತ್ಯಾಸ ಏನು ಮೇಡಮ್ ಅದಕ್ಕೆ?
ಹಲ್ಮಿಡಿ ಶಾಸನ ಪೂರ್ವದ ಹಳಗನ್ನಡ ಭಾಷೆ, ಪೂರ್ವದ ಹಳಗನ್ನಡ ಲಿಪಿಯೊಳಗಿದೆ.
ಹಾ ಮೇಡಮ್.
ಅಶೋಕನ ಶಾಸನ ಬ್ರಾಹ್ಮಿ ಲಿಪಿಯೊಳಗಿದೆ, ಪ್ರಾಕೃತ ಭಾಷೆಯೊಳಗಿದೆ.
ಹಾ ಮೇಡಮ್.
ಹಾಗಾಗಿ ಅದಕ್ಕೂ ಅದಕ್ಕೂ ಇರುವಂತಹ ವ್ಯತ್ಯಾಸ ಇದೇನೆ. ಕನ್ನಡದ ಮೊಟ್ಟ ಮೊದಲ ಶಾಸನ ಅಂತ ಹೇಳಿ ಹಲ್ಮಿಡಿ ಶಾಸನ ನಾವು ಕರೆಯೋದು ಆ ಕಾರಣಕ್ಕಾಗಿ.
ಹಲ್ಮಿಡಿ ಶಾಸನ. ಮೇಡಮ್ ಅವರೇ, ಈಗ ನಮ್ಮ ಭಾಗದಲ್ಲಿ ತಾವು ಸಂಶೋಧನೆ ಮಾಡಿದಂತಹ ಸಂಶೋಧನೆಗಳಲ್ಲಿ ಎಷ್ಟು ಭಾಷೆಗಳಲ್ಲಿ ಅಥವಾ ಯಾವ ಯಾವ ಲಿಪಿಗಳಲ್ಲಿರುವಂತಹ ಶಾಸನಗಳು ತಮಗೆ ಲಭ್ಯ ಆಗಿದ್ದಾವ ಅಂತ ಕೇಳ್ಬೋದು ಮೇಡಮ್?
ಕರ್ನಾಟಕದ ಶಾಸನಗಳು ಅಷ್ಟ್ಯಾಕೆ, ಇಡೀ ಭಾರತದ ಶಾಸನಗಳನ್ನೇ ನಾನು ತಗೊಂಡಾಗ ನಮ್ಮ ಗಮನಕ್ಕೆ ಹೆಚ್ಚು ಬರೋದು ಬ್ರಾಹ್ಮಿ ಲಿಪಿಯ ಪ್ರಾಕೃತ ಭಾಷೆಯ ಶಾಸನಗಳು, ಅಶೋಕನ ಶಾಸನಗಳು.
ಹಾ ಹಾ ಮೇಡಮ್.
ಅವು ಕರ್ನಾಟಕದಲ್ಲಿಯೂ ಕೂಡ 14 ಕಡೆ ಸಿಕ್ಕಿರೋ ತಮ್ಗೆ ಗೊತ್ತಿರೋ ವಿಷಯ. ಇದರ ಜೊತೆಗೆ ಕನ್ನಡ ಲಿಪಿ ಅಂದ್ರೆ ಪೂರ್ವದ ಹಳಗನ್ನಡ ಲಿಪಿ, ಹಳಗನ್ನಡ ಲಿಪಿ, ಪೂರ್ವದ ಹಳಗನ್ನಡ ಭಾಷೆ, ಹಳಗನ್ನಡ ಭಾಷೆ ಮತ್ತು ನಡುಗನ್ನಡ ಭಾಷೆಯ ಶಾಸನಗಳು ನಮ್ಮಲ್ಲಿ ಹೆಚ್ಚು ಲಭ್ಯ ಆಗಿವೆ.
ಹ್ಮ್. ಹ್ಮ್.
ಅದನ್ನ ಬಿಟ್ರೆ ನಾಗರಿ ಲಿಪಿಯ ಸಂಸ್ಕೃತ ಶಾಸನಗಳು ನಮ್ಮಲ್ಲಿ ಸಿಗ್ತವೆ. ಈ ಗಡಿನಾಡಿನಲ್ಲಿ, ತಮಿಳುನಾಡಿನ ಗಡಿಯೊಳಗಿದ್ದಾಗ ಅಲ್ಲಿ ವಟ್ಟೆಳತ್ತು ಲಿಪಿಯ ತಮಿಳು ಭಾಷೆಯ ಶಾಸನಗಳು, ಆಂಧ್ರದ ಭಾಗದೊಳಗೆ ಕನ್ನಡ ಮತ್ತು ತೆಲುಗು ಲಿಪಿ ಒಂದೇ ಇದೆ, ಆದ್ರೆ ಭಾಷೆ ಮಾತ್ರ ಅಲ್ಲಿ ತೆಲುಗು ಇರೋದನ್ನ ನಾವು ಕಾಣ್ತೇವೆ.
ಹಾ ಮೇಡಮ್. ಹ್ಮ್. ಹಾ ಮೇಡಮ್. ಮೇಡಮ್, ನಮ್ಮ ಕರ್ನಾಟಕದಲ್ಲಿ ಈಗ ನಾಗರಿ ಲಿಪಿ ಅಂತಂದ್ರಲ್ಲ ಮೇಡಮ್, ಯಾವ ಯಾವ ಊರಲ್ಲಿ ಆ ನಾಗರಿ ಲಿಪಿಗಳು?
ನಮ್ಮ ಕರ್ನಾಟಕದೊಳಗ ಅತಿ ಹೆಚ್ಚು ನಾಗರಿ ಲಿಪಿಯ ಶಾಸನಗಳು ಅಂದ್ರೆ ತಾಮ್ರಪತ್ರಗಳು.
ಹಾ ಮೇಡಮ್.
ಈಗ ಒಂದು ದೇವಸ್ಥಾನಕ್ಕೋ ಬಸದಿಗೋ ಮತ್ತೊಂದಕ್ಕೋ ದಾನ ಕೊಟ್ಟಾಗ ಅದನ್ನ ಕಲ್ಲಿನ ಮೇಲೆ ಬರ್ಸಿಡ್ತಾರೆ. ಆದ್ರೆ ಒಬ್ಬ ವ್ಯಕ್ತಿಗೆ ದಾನವಾಗಿ ಕೊಡುವಂತ ಪ್ರಸಂಗ ಬಂದಾಗ ಅದನ್ನ ತಾಮ್ರ ಪತ್ರದೊಳಗೆ ಬರೆದಿಡ್ತಾರೆ.
ಹಾ.
ಹಾಗಾಗಿ ತಾಮ್ರಪತ್ರದಲ್ಲಿರ್ತಕ್ಕಂತಹ ಬಹುತೇಕ ಶಾಸನಗಳು, ಪ್ರತಿಶತ 75ರಿಂದ 80 ಶಾಸನಗಳೆಲ್ಲವೂ ನಾಗರಿ ಲಿಪಿಯಲ್ಲೇ ಇವೆ.
ಹಾ.
ನಾವು ನಾಗರಿ ಅಂತ ಅನ್ನೋದನ್ನ ದೇವನಾಗರಿ ಅಂತಾನೂ ಕರಿತೀವಿ. ಯಾಕಂದ್ರೆ ಸಂಸ್ಕೃತ ಭಾಷೆ ಇತ್ತು ಅಂದ್ರೆ ಅದಕ್ಕೆ ದೇವನಾಗರಿ ಲಿಪಿ ಅಂತೇವೆ.
ಹಾ. ಹಾ. ನಾಗರಿ ಲಿಪಿ, ದೇವನಾಗರಿ ಲಿಪಿ ಎರಡು ಒಂದೇ ಅಲ್ಲ ಮೇಡಮ್?
ಎರಡು ಒಂದೇನೆ.
ಹ್ಮ್.
ಅಂದ್ರೆ ಬೇರೆ ಭಾಷೆಗಳು ಬಳಸುವಾಗ ನಾವು ಅದನ್ನ ನಾಗರಿ ಅಂತೀವಿ.
ಹಾ.
ಅದೇ ಸಂಸ್ಕೃತ ಭಾಷೆಯಲ್ಲಿ ಶಾಸನ ಇದ್ದಾಗ ಅದನ್ನ ನಾವು ದೇವನಾಗರಿ ಅಂತ ಕರಿತೇವೆ.
ಹಾ. ಹಾ, ಅಂದ್ರೆ ಸಂಸ್ಕೃತ ಭಾಷೆ ದೇವ ಭಾಷೆ, ಅದು ದೇವ ಭಾಷೆ.
ದೇವ ಭಾಷೆ ಅನ್ನುವ ಕಾರಣದಿಂದ ಅಷ್ಟೇ ಅಷ್ಟೇ ಕರೆಯುವಂಥದ್ದು ಕರಿತೇವೆ.
ಹಿಂಗಾಗಿ ಅದನ್ನೊಂದು ಗೌರವಪೂರ್ವಕವಾಗಿ ಅದನ್ನ ದೇವನಾಗರಿ ಅಂತ ನಾವು ಉಲ್ಲೇಖ ಮಾಡುವಂತದ್ದು.
ಆದ್ರೆ ಎರಡು ಲಿಪಿಯಲ್ಲಿ ಏನು ವ್ಯತ್ಯಾಸ ಇಲ್ಲ, ನಾಗರಿ ದೇವನಾಗರಿ ಒಂದೇ.
ಹಾ ಮೇಡಮ್. ಮೇಡಮ್, ಈಗ ಸ್ವಲ್ಪ ಈಗ ಈ ನಿಮ್ಮ ಈ ಶಾಸನಗಳ ಒಂದು ಅಧ್ಯಯನದ ಜೊತೆಗೆ ಸ್ವಲ್ಪ ನಿಮ್ಮ ಕುಟುಂಬದ ಒಂದು ಪರಿಚಯವನ್ನ, ಈಗ ತಮಗೆ ಎಷ್ಟು ಜನ ಮಕ್ಕಳು ಮೇಡಮ್?
ನನಗೆ ಇಬ್ರು ಮಕ್ಕಳು.
ಹಾ ಮೇಡಮ್.
ಮಗ ಕಾರ್ತಿಕ್ ಅಂತ ಸಿವಿಲ್ ಇಂಜಿನಿಯರ್ ಇದ್ದಾನೆ.
ಹಾ ಮೇಡಮ್. ಹಾ ಮೇಡಮ್.
ಮಗಳು ಡಾಕ್ಟರ್ ವಿಜಯಶ್ರೀ ಅಂತ, ಆಕೆ ಪೆಥಾಲಜಿಸ್ಟ್, Koppal government medical ಕಾಲೇಜಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾಳೆ.
ಹಾ ಮೇಡಮ್. ಹಾ madam. ಹಾ. ಹಾ.
ಆಕೆಗೆ ಇಬ್ರು ಮಕ್ಕಳು, ವಚನ ಮತ್ತು ಇಂಪನ ಅಂತ.
ಹಾ. ಹಾ ಮೇಡಮ್.
ಮಗನಿಗೆ ಇಬ್ರು ಮಕ್ಕಳು, ಸೌಖ್ಯ ಮತ್ತು ಶ್ಲೋಕ ಅಂತ.
ಹ್ಮ್. ಹಾ ಮೇಡಮ್.
ಸೊಸೆನೂ ಕೂಡ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಬೆಂಗಳೂರಿನಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದಾಳೆ.
ಹಾ ಮೇಡಮ್. ಹಾ ಮೇಡಮ್. ನಾನು ಇದನ್ನ ಯಾಕೆ ಕೇಳಿದೆ ಮೇಡಮ್ ಅಂದ್ರೆ, ಈಗ ನಿಮ್ಮ ಈ ಒಂದು ಶಾಸನ ಸಂಶೋಧನೆಯಲ್ಲಾಗ್ಲಿ ಅಥವಾ ಶಾಸನ ಅಧ್ಯಯನದಲ್ಲಾಗ್ಲಿ ನಿಮ್ಮ ಕುಟುಂಬದ ಸಹಕಾರ ಹೆಂಗಿತ್ತು? ಅದ್ರಲ್ಲಿ ನಿಮ್ಮ ಮನೆಯವರಾಗಿರ್ಲಿ ಅಥವಾ ನಿಮ್ಮ ಮಕ್ಕಳಾಗಿರ್ಲಿ, ಈ ಶಾಸನಗಳ ಅಧ್ಯಯನದಲ್ಲಿ ಅವರು ಕೂಡ ಏನಾದ್ರು ನಿಮ್ಗೆ ಸಹಾಯ ಮಾಡ್ತಾ ಇದ್ರ ಅಥವಾ ನಿಮ್ಗೆ ಏನಾದ್ರು ಬೆಂಬಲವಾಗಿ ನಿಂತಿದ್ರ ಅನ್ನೋದನ್ನ ಒಂದು ಕೇಳುವಂತ ಕುತೂಹಲ.
ಅವರು ಕೂಡ ಸರ್ಕಾರಿ ಅಧಿಕಾರಿ ಆಗಿದ್ರಿಂದಾಗಿ ಮತ್ತು ಮಕ್ಕಳು ಕೂಡ ಓದ್ತಾ ಇದ್ದಿದ್ರಿಂದಾಗಿ ನನ್ನ ಜೊತೆಗೆ ಶಾಸನ ಕ್ಷೇತ್ರ ಕಾರ್ಯಕ್ಕೆ ಬಂದದ್ದು ತುಂಬಾ ಕಡಿಮೆ.
ಹಾ.
ಆದ್ರೆ ನಾನು ಶಾಸನ ಕ್ಷೇತ್ರ ಕಾರ್ಯ ಮಾಡೋದಕ್ಕೆ ಮತ್ತೊಂದಕ್ಕೆ ಯಾವತ್ತೂ ಅವರು ಅಡ್ಡಿಪಡಿಸಿಲ್ಲ.
ಹಾ.
ಪ್ರಾರಂಭಿಕ ಘಟ್ಟದೊಳಗೆ ಸುರಪುರ ತಾಲೂಕಿನ ಶಾಸನ ಇತ್ಯಾದಿಗಳನ್ನ ನಾನು ಮಾಡುವಂತಹ ಸಂದರ್ಭದಲ್ಲಿ ನನ್ನ ತಮ್ಮ ಪ್ರವೀಣ್ ಕುಮಾರ್ ಗೋಗಿ ಅಂತ, ಆತ ಈಗ ಸಬ್ ರಿಜಿಸ್ಟರ್ ಇದ್ದಾನೆ, ಈ ತಿಂಗಳು ರಿಟೈರ್ ಆಗ್ತಾ ಇದ್ದಾನೆ.
ಹಾ. ಹಾ ಮೇಡಮ್.
ಅವನು ನನ್ನ ಜೊತೆಗೆ ಬರ್ತಾ ಇದ್ದ.
ಹಾ ಮೇಡಮ್.
ನನಗೆ ಹೆಚ್ಚು ಒತ್ತಾಸೆಯಾಗಿ ನಿಂತಿರೋದು ನನ್ನ ತಮ್ಮ ಮತ್ತು ನನ್ನ ಮಗಳು ವಿಜಯಶ್ರೀ.
ಹ್ಮ್. ಹಾ ಮೇಡಮ್. ಅಂದ್ರೆ ಅವರು ಫೀಲ್ಡ್ ವರ್ಕಿಗೆ ಬಂದಿರ್ಲಿಕ್ಕಿಲ್ಲ ಮೇಡಮ್, ಆದ್ರೆ ಆನ್ ವರ್ಕ್ ಅಂದ್ರೆ ನಿಮ್ ಮನೆಯಲ್ಲಿ ಮಾಡುವಂತಹ ನಿಮ್ಮ ಅದನ್ನ ವಿವರಣೆ ಮಾಡುವಂತಹ ಅಥವಾ ಅದು ಬರೆಯುವಂತಹ ಅಥವಾ ಅನುವಾದ ಮಾಡುವಂತಹ ಆ ಕೆಲಸಕ್ಕೆ
ಆ ಕೆಲಸಗಳಿಗೆ ಅವ್ರು ಯಾರು ಬರೋದಿಲ್ಲ.
ಹಾ.
ಆದ್ರೆ ನನ್ನ ಮಗಳಿಗೂ ಕೂಡ ಇತಿಹಾಸದ ಬಗ್ಗೆ ಬಹಳ ಆಸಕ್ತಿ ಇದೆ,
ಹ್ಮ್. ಅಂದ್ರೂ ಕೂಡ ಅವ್ರು ವೈದ್ಯಕೀಯ ಕ್ಷೇತ್ರಕ್ಕೆ ಹೋಗಿದ್ದಾರೆ ಮೇಡಮ್.
ವೈದ್ಯಕೀಯ ಕ್ಷೇತ್ರದಲ್ಲಿರೋರು.
ಬಹಳ ಸಂತೋಷ ಮೇಡಮ್. ಇನ್ನೊಂದು ಮೇಡಮ್, ನಾನು ಒಬ್ಬ ಸಹಕಾರ ಇಲಾಖೆಯ ನೌಕರನಾಗಿರೋದ್ರಿಂದ ಆ ಒಂದು ಪ್ರಶ್ನೆಯನ್ನ ಕೇಳ್ತೀನಿ ನಿಮಗೆ. ಈಗ ಹೆಚ್ಚು ನಿಮಗೆ ನಿಮ್ಮ ಬದುಕಿನಲ್ಲಿ ನಿಮ್ಮ ಒಂದು ನಿಮಗೆ ತೃಪ್ತಿಯನ್ನ ತಂದಿರುವಂತದ್ದು ಮತ್ತೆ ಒಂದು ನಿಮಗೆ ಹೆಚ್ಚು ಹೆಸರನ್ನ ತಂದುಕೊಟ್ಟಿರುವಂತ ಕ್ಷೇತ್ರ ಸಹಕಾರ ಇಲಾಖೆನೋ ಅಥವಾ ಈ ಇತಿಹಾಸ ಅಥವಾ ಶಾಸನಶಾಸ್ತ್ರವು?
ಈಗಲೂ ಕೂಡ ನನ್ನನ್ನ ಜನ ಶಾಸನ ತಜ್ಞೆ ಅಂತ ಗುರುತಿಸ್ತಾರೆ. ಯಾವ ವಿಶ್ವವಿದ್ಯಾಲಯದಲ್ಲಿ ಅಥವಾ ಯಾವ ಕಾಲೇಜಿನಲ್ಲಿ ನೀವು ಪ್ರೊಫೆಸರ್ ಆಗಿದ್ದೀರಿ ಅಂತ ಕೇಳ್ತಾರೆ ಹೊರತು ನಾನೊಬ್ಬ ಸರ್ಕಾರಿ ಅಧಿಕಾರಿ, ಅದು KAS ಅಧಿಕಾರಿಯಾಗಿ ಸಹಕಾರ ಇಲಾಖೆಯಲ್ಲಿ ಇದ್ದೆ ಅನ್ನೋದನ್ನ ಯಾರೂ ಗುರುತಿಸುವುದಿಲ್ಲ.
ಈಗ ಇವತ್ತಿಗೂ ಮೇಡಮ್ ನಿಮ್ಗೆ ಹೆಚ್ಚು ತೃಪ್ತಿ ಕೊಟ್ಟದ್ದು ಸಹಕಾರ ಇಲಾಖೆಯಲ್ಲಿನ ಕೆಲಸನೋ ಅಥವಾ ಈ ಶಾಸನಗಳ ಸಂಶೋಧನೆಯ ಕೆಲಸನೋ?
ಅತ್ಯಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆಯಲ್ರಿ.
ಹೌದು.
ನನಗೆ ಹೆಚ್ಚು ಖುಷಿ ಕೊಟ್ಟದ್ದು, ತೃಪ್ತಿ ಕೊಟ್ಟದ್ದು, ನನ್ನ ಬದುಕಿಗೆ ಒಂದು ಅರ್ಥವಂತಿಕೆಯನ್ನು ತಂದು ಕೊಟ್ಟದ್ದು ಶಾಸನ ಕ್ಷೇತ್ರವೇ.
ಆದ್ರೂ ಕೂಡ ಈಗ ನೀವು ಎಷ್ಟು ವರ್ಷ ಸಹಕಾರ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ರಿ ಮೇಡಮ್?
30 ವರ್ಷ.
30 ವರ್ಷದಲ್ಲಿ ಸಹಕಾರ ಇಲಾಖೆಯಲ್ಲಿ ನಿಮಗೆ ಖುಷಿ ಕೊಟ್ಟಿರುವಂತಹ ಒಂದು ಕ್ಷಣ ಯಾವುದು? ಅಥವಾ ಸಹಕಾರ ಇಲಾಖೆಯಲ್ಲಿ ಒಂದು ಸಂತೃಪ್ತಿಯಾಗಿರುವಂತಹ ಇಂಥ ಒಂದು ಕೆಲಸ ನನ್ನ ಸರ್ವಿಸ್ ನಲ್ಲಿ ಇಂಥ ಒಂದು ಕೆಲಸ ನಾನು ನನ್ನ ಇಲಾಖೆಯಲ್ಲಿ ಮಾಡಿದ್ದೀನಿ, ಇದರಿಂದ ಇಷ್ಟು ಜನರಿಗೆ ಒಂದು ಅನುಕೂಲ ಆಗಿದೆ ಅನ್ನೋ ಒಂದು ತೃಪ್ತಿ ಇರುವಂತಹ ಒಂದು ಕೆಲಸ.
ಸಹಕಾರ ಇಲಾಖೆಯೊಳಗೆ ನಾನು ಸರ್ಕಾರಿ ಅಧಿಕಾರಿ ಆದದ್ದು ಜನರ ಸೇವೆಯನ್ನ ನಾನು ಮಾಡದೆ, ಪ್ರಾಮಾಣಿಕವಾಗಿ ಮಾಡದೆ ಅನ್ನೋದು ನನ್ನ ಹೆಚ್ಚು ತೃಪ್ತಿಯನ್ನು ಕೊಟ್ಟಿರ್ತಕ್ಕಂತಹ ವಿಷಯ ನನಗೆ. ಅದಕ್ಕೆ ಕಾರಣ ಅಂತಂದ್ರೆ ಯಾರೇ ನನ್ನನ್ನು ಕೇಳ್ಕೊಂಡು ಯಾವುದೇ ಕೆಲಸಕ್ಕೆ ಬಂದ್ರು ಕೂಡ ಇಲ್ಲ ಅನ್ಲಾರ್ದನೆ, ಯಾವುದೇ ಸಮಯ ಇತ್ಯಾದಿಗಳನ್ನು ನೋಡ್ದನೆ ನಾನು ಮಾಡ್ಕೊಟ್ಟಿದ್ದೀನಿ. ಈಗಲೂ ಕೂಡ ಸಹಕಾರ ಕ್ಷೇತ್ರದ ಜನ ನನ್ನನ್ನ, ಅಂದ್ರೆ ಸಹಕಾರ ಇಲಾಖೆಯ ಜನ, ಸಹಕಾರ ಸಂಘಗಳ ಜನ ಇವತ್ತಿಗೂ ನನ್ನನ್ನು ನೆನೆಸ್ತಾರೆ. ಅದರ ಜೊತೆಗೆ ಪತ್ರಿಕೆಗಳ ವಿಷಯಕ್ಕೆ ಬಂದಾಗ್ಲೂ ಕೂಡ ಲಂಕೇಶ್ ಪತ್ರಿಕೆಯೊಳಗೆ ರವಿ ಬೆಳಗೇರಿಯವರೇ ನನ್ನ ಬಗ್ಗೆ, ನಾನು ಡೆಪ್ಯೂಟಿ ರಿಜಿಸ್ಟ್ರಾರ್ ಇದ್ದಾಗ ಧಾರವಾಡದಲ್ಲಿದ್ದಾಗ ಹಾಕಿದ್ರು, ಗೋಗಿಬಾಯಿ ಬರ್ತಾರ, ಚಲೋ ಕ್ರಮ ತಗೋತಾರ, ನಿಮ್ಮ ಮೇಲೆ ಹುಷಾರಾಗಿರ್ರಿ ಅಂತ ಟೈಟಲ್ ಹಾಕೊಂಡು ಕೊಟ್ಟದ್ದು ಕೂಡ ಇದೆ.
ಹಾ ಹಾ
ಅಂದ್ರೆ ಅಷ್ಟರ ಮಟ್ಟಿಗೆ ನನ್ನ ಬಗ್ಗೆ ಒಂದ್ ರೀತಿಯ ಭಯ ಇಲಾಖೆಯ ಜನರಿಗಿತ್ತು.
ಹಾ ಮೇಡಮ್.
ಅಂದ್ರೆ ಯಾವ್ದಾದ್ರು ಅನ್ಯಾಯವನ್ನು ಮಾಡಿದ್ರೆ ಅಥವಾ ಗೈರ್ ಕಾನೂನಿ ವ್ಯವಹಾರಗಳನ್ನು ಮಾಡಿದ್ರೆ ಅಥವಾ ಮಿಸ್ಅಪ್ರಾಪ್ರೇಷನ್ಗಳನ್ನ ಮಾಡಿದ್ರೆ ಅವರು ಕ್ರಮ ತಗೊಳ್ತಾರೆ ಅನ್ನುವಂಥ ಒಂದು ಬಲವಾದ ನಂಬಿಕೆ ಆ ಕಾಲದಲ್ಲಿ ಇತ್ತು.
ಹಾ ಮೇಡಮ್. ಈಗ ಮೇಡಮ್ ನಿಮ್ಮಲ್ಲಿ ಈಗ ಈ ಸಹಕಾರ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಜೊತೆ ಜೊತೆಗೆ ಈ ಶಾಸನಗಳ ಸಂಶೋಧನೆಯನ್ನು ಮಾಡ್ತಾ ಯಾವುದಕ್ಕೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ, ಈ ಕಡೆ ಕೆಲಸಕ್ಕೂ ಕೂಡ ಯಾವುದೇ ರೀತಿಯ ಒಂದು ಮುಜುಗರ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ, ಈ ಕಡೆ ನಿಮ್ಮ ಹವ್ಯಾಸಕ್ಕೂ ಕೂಡ ಯಾವುದೇ ರೀತಿಯ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಎರಡನ್ನು ಕೂಡ ಸಮ ಪ್ರಮಾಣದಲ್ಲಿ ತೂಗಿಸ್ಕೊಂಡು ಹೋಗ್ಬೇಕಲ್ಲ.
ಹ್ಮ್ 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 ಅದಕ್ಕೆ ನಮ್ಮ ಮನಸ್ಸಿದ್ದಲ್ಲಿ ಮಾರ್ಗ ಇದೆ ಅಂತ ಹೇಳ್ತಾರೆ, ಮನಸ್ಸಿದ್ದಲ್ಲಿ ಮಹಾದೇವ ಇದ್ದಾನೆ ಅಂತ ಹೇಳ್ತಾರೆ.
ಹಾ
ಹಾಗಾಗಿ ರಜಾ ದಿವಸಗಳು ಮಾತ್ರ ನಾನು ಶಾಸನಗಳಿಗೆ ಕೊಡ್ತಾ ಇದ್ದದ್ದು. ಅದರ ಜೊತೆಗೆ ನೌಕರಿ ಮಾಡುವ ಸಂದರ್ಭದಲ್ಲಿಯೂ ಕೂಡ ಎನ್ಕ್ವೈರಿ, ಇನ್ಸ್ಪೆಕ್ಷನ್ ಮತ್ತೊಂದಕ್ಕೆ ಹೋದಂತ ಸಂದರ್ಭದೊಳಗೆ ಆ ಮೀಟಿಂಗು ಅದೆಲ್ಲ ಮುಗಿದ ನಂತರ ಒಂದ್ ಅರ್ಧ ಗಂಟೆನೋ ಒಂದು ಗಂಟೆನೋ ಸಮಯ ಉಳಿದಾಗ ಆ ಊರನ್ನ, ಯಾವ ಊರಿಗೆ ಹೋಗಿರ್ತಿದ್ದೆ ಆ ಊರನ್ನ ಸುತ್ತಾಡಿ ಅಲ್ಲಿರ್ತಕ್ಕಂಥ ದೇವಾಲಯಗಳನ್ನ, ಶಿಲ್ಪಗಳನ್ನ, ವಾಸ್ತುಶಿಲ್ಪವನ್ನ ನೋಡುವಂಥದ್ದು, ಶಾಸನಗಳನ್ನ ಗುರುತಿಸುವಂಥದ್ದು ಮಾಡ್ಕೊಂಡ್ ಬರ್ತಿದ್ದೆ.
ಹಾ ಹಾ ಹ್ಮ್ ಹಾ ಹಾ ಮೇಡಮ್.
ಆಮೇಲೆ ರಜಾ ದಿವಸದಲ್ಲಿ ಹೋಗಿ ಅದ್ರ ಎಸ್ಟಾಂಪಿಗೆ ತಕೊಂಡ್ ಬರ್ತಿದ್ದೆ.
ಹಾ ಮೇಡಮ್.
ಹಾಗಾಗಿ ಎರಡನ್ನೂ ನಾನು ಬ್ಯಾಲೆನ್ಸ್ ಮಾಡಿದ್ದೀನಿ. ನಾನು ಸಹಕಾರ ಕ್ಷೇತ್ರಕ್ಕೂ ಅನ್ಯಾಯ ಮಾಡ್ಲಿಲ್ಲ, ಶಾಸನ ಕ್ಷೇತ್ರಕ್ಕೂ ಅನ್ಯಾಯ ಮಾಡಿಲ್ಲ.
ಹಾ.
Badavarbarkolu ನ್ಯೂಸ್ ಕನ್ನಡ ಇಂತಹ ಒಂದು ಇನ್ನಷ್ಟು ಮುಂದೆ ಮತ್ತೆ ನಾವು ಮುಂದಿನ ಕಾರ್ಯಕ್ರಮದಲ್ಲಿ ಬರ್ತೀವಿ. ಎಲ್ರಿಗೂ ನಮಸ್ಕಾರ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.